ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಶಕ್ತಿ ಯೋಜನೆಯ ಅಡಿಯಲ್ಲಿ ಐನೂರು ಕೋಟಿ ಮಹಿಳೆಯರ ಪ್ರಯಾಣ ಕಂಪ್ಲೀಟ್ ಆಗಿದೆ. ಇಡೀ ರಾಜ್ಯದಾದ್ಯಂತ ಕಾಂಗ್ರೆಸ್ ಇದೀಗ ಸಿಹಿ ಹಂಚಿ ಸಂಭ್ರಮ ಪಡ್ತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು. ಈ ಐದು ಯೋಜನೆಗಳು ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಈ ನಡುವೆ ಮಹಿಳೆಯರಿಗಾಗಿ ತಂದಿರುವಂತಹ ಶಕ್ತಿ ಯೋಜನೆ, ಬಸ್ ಪ್ರಯಾಣದ ಯೋಜನೆ ಏನಿತ್ತು ಅದು ತುಂಬಾ ಯಶಸ್ವಿಯಾಗ್ತಾ ಇದೆ. ಈಗ ಈ ಯೋಜನೆ ಐನೂರು ಕೋಟಿ ಪ್ರಯಾಣಗಳಿಗೆ ಸಾಕ್ಷಿಯಾಗ್ತಾ ಇದೆ. ಹೀಗಾಗಿ ಈಗ ಕಾಂಗ್ರೆಸ್ ಇಡೀ ರಾಜ್ಯಾದ್ಯಂತ ಸಿಹಿ ಹಂಚಿ ಸಂಭ್ರಮ ಪಡ್ತಾ ಇದೆ. ಇದೊಂದು ವಿಶ್ವ ದಾಖಲೆಯಾಗತ್ತೆ. ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಶಕ್ತಿ ಯೋಜನೆಗೆ ಹನ್ನೆರಡು ಸಾವಿರದ ಎಂಟುನೂರ ಐವತ್ಮೂರು ಕೋಟಿ ಹಣ ವಿನಿಯೋಗ ಆಗಿದೆ. ಗ್ಯಾರಂಟಿ ಯೋಜನೆಗೆ ಕಾಂಗ್ರೆಸ್ ಶಾಸಕರ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಾಸಕರು ಯಾರೊಬ್ಬರು ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ ಅಂತ ಯಾರು ಹೇಳಿಲ್ಲ. ಈ ಯೋಜನೆ ಎಷ್ಟು ಬಡವರಿಗೆ ಉಪಯೋಗ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ ಅಂತ ಅವರು ಮಾತನಾಡಿದ್ದಾರೆ.
ನಮ್ಮ ಶಕ್ತಿ ಯೋಜನೆ ಮುಖಾಂತರ ರಾಜ್ಯಾದ್ಯಂತ ಉಚಿತವಾಗಿ ಮಹಿಳೆಯರು ಬಸ್ಸಲ್ಲಿ ಪ್ರಯಾಣ ಮಾಡಿದಂಥ ಸಂತೋಷವಾಗಿ ಇಡೀ ರಾಜ್ಯಾದ್ಯಂತ ಸಿಹಿ ಹಂಚಿ K S R T C bus bus ನಿಲ್ದಾಣಗಳಲ್ಲಿ ಮಹಿಳೆಯರ ಜೊತೆ ಆಗು ಹೋಗುಗಳನ್ನ ಚರ್ಚೆ ಮಾಡಿದ್ದೀವಿ. ಇವತ್ತು ರಾಜ್ಯದಲ್ಲಿ ಕೇಂದ್ರ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳು ಕೂಡ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಹನ್ನೆರಡು ಸಾವಿರದ ಎಂಟುನೂರ ಐವತ್ಮೂರು ಕೋಟಿ ರೂಪಾಯಿಯನ್ನು ಶಕ್ತಿ ಯೋಜನೆಗೆ ನಾವು ವಿನಿಯೋಗಿಸಿದ್ದೀವಿ. ಬರೋಬ್ಬರಿ ಐನೂರು ಕೋಟಿ ಜನ ಓಡಾಡಿದ್ದಾರೆ ಅಂದರೆ ಇದೊಂದು ವಿಶ್ವ ದಾಖಲೆನೇ ಆಗ್ತದೆ. ಕಾಂಗ್ರೆಸ್ ಶಾಸಕರು ಯಾರು ಗ್ಯಾರಂಟಿ ನಿಲ್ಲಿಸಿ ಅಂತ ಹೇಳ್ತಲ್ಲ ನೋಡಪ್ಪ, ಬಸ್ಗೆ ನಿನ್ನಗೆ ಓಡಾಡೋಕೆ ದುಡ್ಡಿರ್ಬೋದು, ಆದರೆ ಎಷ್ಟೋ ಜನಕ್ಕೆ ದುಡ್ಡಿಲ್ದಿರೋರು ಮನೇಲಿರೋರಿಗೆ ಈ ಅನುಕೂಲ ಆಗ್ತದೆ. ನಮಗೆಲ್ಲ ಬಿರಿಯಾನಿ ತಿನ್ನೋಕೆ ದುಡ್ಡಿರ್ಬೋದು, ಅಕ್ಕಿ ತಗೊಳ್ಳೋಕ್ಕೆ ದುಡ್ಡಿಲ್ದಿರೋರು ಎಷ್ಟೋ ಜನ ಇದ್ದಾರೆ. ಅವ್ರ ಹೊಟ್ಟೆ ತುಂಬ ಊಟನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈ ಯೋಜನೆಗಳು ದುಡ್ಡಿರೋರ್ಗಲ್ಲ, ದುಡ್ಡಿಲ್ದಿರುವಂಥ ಬಡವರಿಗೆ ನಾವು ಮಾಡಿರೋದು. ಎರಡೆರಡು ಸಾವಿರ ರೂಪಾಯಿ ನಾವು ತಿಂಗಳ ತಿಂಗಳ ಹಾಕೋದ್ರಿಂದ ನೀವೇ ಎಷ್ಟೋ ಟಿ ವಿಲಿ ತೋರಿಸಿದ್ದೀರಾ, ಫ್ರಿಡ್ಜ್ ತೊಗೊಂಡ್ರು, ಟಿ ವಿ ತೊಗೊಂಡ್ರು, ಮಗಳು ಫೀಸ್ ಕಟ್ಟಿದ್ರು, ಮಕ್ಕಳಿಗೆ ಶಾಲೆಗೆ ಸೇರಿಸಿದ್ರು ಅನ್ನೋ ಇದನ್ನೂ ನೋಡಿದ್ದೀವಿ. ದುಡ್ಡಿರೋರು ನಮ್ಮ ದುಡ್ಡು ಬಂದಿದೆ ಅನ್ನೋ ಉಡಾಫೆ ಮಾತುಗಳನ್ನು ಕೇಳಿದ್ದೀವಿ. ಆದರೆ ದುಡ್ಡಿಲ್ದಿರೋ ಬಡವರಿಗೆ ಅದು ಅಮೃತ, ಅಂಥವ್ರಿಗೆ ಈ ಯೋಜನೆಯನ್ನು ತಂದಿದ್ದೀವಿ ನಾವು. ಈ ಯೋಜನೆ ಅವ್ರಿಗೆ ಇವ್ರಿಗೆ ಅಂತ ಏನು ಸಪ್ರೇಟ್ ಮಾಡಿಲ್ಲ. ಟೀಕೆ ಮಾಡೋರ್ಗೆ ಮಾತ್ರ ನಾನು ಅದನ್ನು ಹೇಳಿದ್ದು. ಎಲ್ಲರಿಗೂ ಈ ಯೋಜನೆ, ಎಲ್ಲ ಮಹಿಳೆಯರಿಗೂ, ಎಲ್ಲರೂ ಯಾರು ಬೇಕಾದರೂ ಓಡಾಡ್ಬೋದು. ಆದರೆ ಟೀಕೆ ಟೀಕೆ ಮಾಡೋರಿಗೆ ನಾನು ಹೇಳಿದ್ದು, ಟೀಕೆ ಮಾಡೋರಿಗೆ ನಿಮ್ಗೆ ದುಡ್ಡಿರ್ಬೋದು, ದುಡ್ಡಿಲ್ದಿರೋರು ಎಷ್ಟೋ ಜನ ಮನೇಲಿದ್ದಾರೆ, ಅವ್ರಿಗೆ ಇದು ಅನುಕೂಲ ಆಗ್ತದೆ.